2018 ಇರ್ಬೋದು, ಎರಡೂ ಬಾರಿ ಹಿಂಬಾಗಲಿನಿಂದ ಅಧಿಕಾರಕ್ಕೆ ಬಂದಿದ್ದಾರೆ ಹೊರತು ಮುಂಬಾಗಲಿನಿಂದ ಅಧಿಕಾರಕ್ಕೆ ಬಂದಿಲ್ಲ. ಅಂದ್ರೆ ಈ ರಾಜ್ಯದ ಜನರ ಆಶೀರ್ವಾದವನ್ನು ಪಡೆದು ಅಧಿಕಾರಕ್ಕೆ ಬಂದಿಲ್ಲ ಬಿಜೆಪಿಯವರು. ಇದನ್ನ ಬಹಳ ಸ್ಪಷ್ಟವಾಗಿ ತಿಳ್ಕೋಬೇಕಾಗ್ತದೆ. 2008ರಲ್ಲಿ 110 ಗೆದ್ದಿದ್ದವರು ಯಡಿಯೂರಪ್ಪ ಮುಖ್ಯಮಂತ್ರಿ ಆದಾಗ. 2018ರಲ್ಲಿ ಅವರು 100 ಸ್ಥಾನಗಳನ್ನು ಗೆದ್ದಿದ್ರು, 100 ಸ್ಥಾನಗಳನ್ನು ಗೆದ್ದಿದ್ರು. ನಾವು 2013 ಇರ್ಬೋದು, 2023 ಇರ್ಬೋದು, 2013ರಲ್ಲಿ 122 ಸ್ಥಾನಗಳನ್ನು ಗಳಿಸಿ ಗೆದ್ದಿದ್ದು, 122 ಸ್ಥಾನಗಳು. 2023ರಲ್ಲಿ 136 ಸ್ಥಾನಗಳನ್ನು ಗೆದ್ದು ನಿಮ್ಮೆಲ್ಲರ ಆಶೀರ್ವಾದದಿಂದ ಇವತ್ತು ಅಧಿಕಾರಕ್ಕೆ ಬಂದಿದ್ದೇವೆ. ಹೌದಲ್ಲ? ಬಿಜೆಪಿಯವರು ವಾಮ ಮಾರ್ಗದಿಂದ ಅಧಿಕಾರಕ್ಕೆ ಬಂದಿದ್ದಾರೆ, ಕಾಂಗ್ರೆಸ್ ಪಕ್ಷ ಜನರ ಆಶೀರ್ವಾದದಿಂದ ಅಧಿಕಾರಕ್ಕೆ ಬಂದಿದೆ. ಬಿಜೆಪಿಯವರು ಆಪರೇಷನ್ ಕಮಲ ಮಾಡೋದ್ರ ಮೂಲಕ 2008ರಲ್ಲೂ ಆಪರೇಷನ್ ಕಮಲ ಮಾಡಿದ್ರು, 2019ರಲ್ಲೂ ಕೂಡ ಆಪರೇಷನ್ ಕಮಲ ಮಾಡಿದ್ರು. ಆಪರೇಷನ್ ಕಮಲ ಅಂತಂದ್ರೆ ನಮ್ಮ MLAಗಳಿಗೆ 25 ಕೋಟಿ 30 ಕೋಟಿ ಕೊಡೋದು, 25ರಿಂದ 30 ಕೋಟಿ ಕೊಡೋದು, ಜೊತೆಗೆ ಚುನಾವಣೆಗೆ 25 ಕೋಟಿ 30 ಕೋಟಿ ಖರ್ಚು ಮಾಡೋದು. ನರೇಂದ್ರ ಮೋದಿಯವರು ನಾನು ಚೌಕೀದಾರ್ ಚೌಕೀದಾರ್, ನಾನು ಹಣನೇ ಮುಟ್ಟಲ್ಲ. ನರೇಂದ್ರ ಮೋದಿಜಿ ಆಪರೇಷನ್ ಕಮಲ ಮಾಡಲಿಕ್ಕೆ ಸಾವಿರಾರು ಕೋಟಿ ಎಲ್ಲಿಂದ ಬಂತಪ್ಪ? ಎಲ್ಲಿಂದ ಬಂತು? ಇವತ್ತು ಆಪರೇಷನ್ ಕಮಲ ಮಾಡಿ ಅಧಿಕಾರಕ್ಕೆ ಬಂದ್ರಲ್ಲ ಬಿಜೆಪಿಯವರು, ಯಡಿಯೂರಪ್ಪ ಮುಖ್ಯಮಂತ್ರಿ ಆದ್ರಲ್ಲ, ಬಸವರಾಜ ಬೊಮ್ಮಾಯಿ ಮುಖ್ಯಮಂತ್ರಿ ಆದ್ರಲ್ಲ, ಎಲ್ಲಿಂದ ಬಂತು ಈ ದುಡ್ಡು? ಹೇಳ್ಬೇಕಲ್ಲ. 40% ಕಮಿಷನ್.
40% ಕಮಿಷನ್. ಇದನ್ನ ಯಾರು ಮಾಡಿದವರು? ನಾನು ಆರೋಪ ಮಾಡಿದ್ದಲ್ಲ ಇದು, ನಾನು ಮಾಡಿದ ಆರೋಪ ಅಲ್ಲ ಇದು. ರಾಜ್ಯ ಕಾಂಟ್ರಾಕ್ಟರ್ಸ್ ಅಸೋಸಿಯೇಷನ್ನ ಅಧ್ಯಕ್ಷರು ಮಾಡಿರ್ತಕ್ಕಂಥ ಆರೋಪ ಇದು. ನಾನು ವಿರೋಧ ಪಕ್ಷದ ನಾಯಕನಾಗಿ ಈ ಆರೋಪವನ್ನ ವಿಧಾನಸಭೆಯಲ್ಲಿ ಅಥವಾ ಹೊರಗಡೆ ಆರೋಪ ಮಾಡಲಿಲ್ಲ. ಕಾಂಟ್ರಾಕ್ಟರ್ಸ್ ಅಸೋಸಿಯೇಷನ್ ಅವರು ಮಾಡಿದಂಥದ್ದು. ಅವರು ಎಂಕ್ವೈರಿ ಮಾಡಿಸಿ ನಾವು ದಾಖಲಾತಿಗಳನ್ನು ಒದಗಿಸಿಕೊಡ್ತೇವೆ ಅಂತ ಹೇಳಿದ್ರು ಕೂಡ ಬಸವರಾಜ ಬೊಮ್ಮಾಯಿ ಅವರು ತನಿಖೆ ಮಾಡಿಸ್ಲಿಲ್ಲ. ಮಾಡಿಸಿದ್ರ? ಯಾಕಂತಂದ್ರೆ ಬಂಡವಾಳ ಬಯಲಾಗ್ಬಿಡ್ತದೆ, ಗೊತ್ತಾಗ್ಬಿಡ್ತದೆ. ಅದಕ್ಕೆ ನಾನು ಈಗ ಕಮಿಷನ್ ಅನ್ನ ರಚನೆ ಮಾಡಿದ್ದೀನಿ. 40% ಕಮಿಷನ್ ತಗೊಂಡಿರೋದ್ರ ಬಗ್ಗೆ ಆಯೋಗವನ್ನು ರಚನೆ ಮಾಡಿ ತನಿಖೆ ಮಾಡಿಸ್ತಾ ಇದ್ದೀನಿ. ಯಾರು ಉಪ್ಪು ತಿಂದಿದ್ದಾರೆ ಅವರು ನೀರು ಕುಡಿಲೇಬೇಕು. ಯಾರು ಉಪ್ಪು ತಿಂದಿದ್ದಾರೆ ಅವರು ನೀರು ಕುಡಿಲೇಬೇಕು. ಅದರಿಂದ ಬಿಜೆಪಿಯವರು 3 ವರ್ಷ 10 ತಿಂಗಳು ಅಧಿಕಾರದಲ್ಲಿ ಇದ್ರಲ್ಲ, ಏನಾರು ಮಾಡಿದ್ರ? ಏನಾರು ಮಾಡಿದ್ರ ಹೇಳಿ ನೋಡೋಣ. ಏನು ಮಾಡ್ಲಿಲ್ಲ. ಏ ಕೂತ್ಕೊಳ್ಳಮ್ಮ, ನಿಮ್ಗೋಸ್ಕರ ನಾವೆಲ್ಲ ಸರ್ಕಾರ ದುಡ್ಡು ಕೊಟ್ಟಿರೋದು ಎದ್ದೋಯ್ತೀರಿ, ಕೂತ್ಕೊಳ್ಳಿ. ಏನು ಮಾಡ್ಲಿಲ್ಲ. ನರೇಂದ್ರ ಮೋದಿ ಅವರು 10 ವರ್ಷ ಪ್ರಧಾನಮಂತ್ರಿಗಳಾಗಿದ್ರು. 2014ರಲ್ಲಿ ಅವರು ಈ ದೇಶದ ಪ್ರಧಾನಮಂತ್ರಿ ಆದರು. 2014ರಲ್ಲಿ ಏನು ಭರವಸೆಗಳನ್ನ ಈ ದೇಶದ ಜನರಿಗೆ ಕೊಟ್ಟಿದ್ರು, ಯಾವುದಾದ್ರೂ ಒಂದು ಭರವಸೆಯನ್ನು ಈಡೇರಿಸಿದರ? ಯಾವುದಾದ್ರು ಒಂದು? ವಿದೇಶದಲ್ಲಿ ಕಪ್ಪು ಹಣ ಇದೆ, ಅದನ್ನು ತಗೊಬಂದು ಪ್ರತಿ ಮನೆಗೆ, ಪ್ರತಿ ಕುಟುಂಬಕ್ಕೆ 15 ಲಕ್ಷ 15 ಲಕ್ಷ ಅವ್ರ ಅಕೌಂಟ್ಗಳಿಗೆ ಹಾಕ್ಬಿಡ್ತೀನಿ ಅಂತ ಹೇಳಿದ್ರು. ಬಂತ? ಬಂತ ಹೇಳಿ ನೋಡೋಣ. ಬರ್ಲಿಲ್ಲ, ಬರ್ಲಿಲ್ಲ.
ಎಲ್ಲ ಬೆಲೆಗಳನ್ನು ಇಳಿಸ್ತೇನೆ. ಬಡವರಿಗೆ, ಮಧ್ಯಮ ವರ್ಗದ ಜನರಿಗೆ ಆಹಾರ ಪದಾರ್ಥಗಳು ಕಡಿಮೆ ಸಿಕ್ಬೇಕು, ಕಡಿಮೆ ಬೆಲೆನಲ್ಲಿ ಸಿಕ್ಬೇಕು. ರೈತರಿಗೆ ಗೊಬ್ಬರ, ಬೀಜ ಕಡಿಮೆ ಬೆಲೆಯಲ್ಲಿ ಸಿಕ್ಕಬೇಕು. ಅದಕ್ಕೋಸ್ಕರ ಹೇಳಿದ್ರು ನರೇಂದ್ರ ಮೋದಿಯವರು, ಅಚ್ಚೇ ದಿನ ಆಯೇಗ ಬಂತ, ಅಚ್ಚೇ ದಿನ ಆಯೇಗ, ಅಚ್ಚೇ ದಿನ ಆಯೇಗ. ಆಯಾ ಕ್ಯಾ? ಅಚ್ಚೇ ದಿನ ಆಯಾ ನೈ ಆಯಾ, अच्छे दिन नहीं आया. ನರೇಂದ್ರ ಮೋದಿ ಜಿ ಕ್ಯೂ ಝೂಟ್ ಬೋಲಿಯಾ? ಯಾಕಪ್ಪ ಸುಳ್ಳು ಹೇಳ್ತೀರಿ ನೀವು ಹಿಂಗೆ? ಸುಳ್ಳು ಯಾಕೆ ಹೇಳಿದ್ರಿ? ಯುವಕರಿಗೆ, ಯುವತಿಯರಿಗೆ 2 ಕೋಟಿ ಉದ್ಯೋಗಗಳನ್ನ ಪ್ರತಿ ವರ್ಷ ಸೃಷ್ಟಿ ಮಾಡಿ ನಿರುದ್ಯೋಗದ ಸಮಸ್ಯೆಯನ್ನ ಬಗೆಹರಿಸ್ತೀವಿ ಅಂತ ಹೇಳಿದ್ರು. 10 ವರ್ಷದಲ್ಲಿ ವರ್ಷಕ್ಕೆ 2 ಕೋಟಿ ಅಂದ್ರೆ 10 ವರ್ಷದಲ್ಲಿ ಎಷ್ಟು ಕೋಟಿ ಆಗ್ಬೇಕು? 20 ಕೋಟಿ. 20 ಲಕ್ಷನಾರು ಮಾಡಿದ್ರ? ರೈತರ ಆದಾಯ ದುಪ್ಪಟ್ಟು ಮಾಡ್ತೇನೆ, ರೈತರ ಆದಾಯವನ್ನ ದುಪ್ಪಟ್ಟು ಮಾಡ್ತೇನೆ ಅಂದ್ರೆ 1 ಲಕ್ಷ ರೂಪಾಯಿ ಆದಾಯ ಬಂದ್ರೆ 2 ಲಕ್ಷ ಮಾಡ್ತೇನೆ. ನನಗಿರ್ತಕ್ಕಂಥ ಅಂಕಿಅಂಶಗಳ ಪ್ರಕಾರ, ಮಾಹಿತಿ ಪ್ರಕಾರ ರೈತರ ಆದಾಯ 1 ರೂಪಾಯಿನೂ ಕೂಡ ಹೆಚ್ಚಾಗ್ಲಿಲ್ಲ. ರೈತರ ಆದಾಯ 1 ರೂಪಾಯಿ ಹೆಚ್ಚಾಗ್ಲಿಲ್ಲ. ಪೆಟ್ರೋಲ್, ಡೀಸೆಲ್, ಗ್ಯಾಸ್, ಗೊಬ್ಬರ ಎಲ್ಲ ಬೆಲೆಗಳು ಕೂಡ ಗಗನ ಕೊಟ್ಟೋದು. ಓದೋ ಇಲ್ಲ? ಪೆಟ್ರೋಲ್ ಬೆಲೆ 2014ರಲ್ಲಿ 71 ರೂಪಾಯಿ ಇತ್ತು, ಇವತ್ತೆಷ್ಟು? 105 ರೂಪಾಯಿ. ಎಷ್ಟು ಹೆಚ್ಚಾಯ್ತು? 34 ರೂಪಾಯಿ ಹೆಚ್ಚಾಯ್ತು. ಇದು ಯಾರ ಕಾಲದಲ್ಲಿ ನಡೆದಿರೋದು? ಮಿಸ್ಟರ್ ನರೇಂದ್ರ ಮೋದಿಜಿ ಅಚ್ಚೇ ದಿನ ಎಲ್ಲಪ್ಪ. ಡೀಸೆಲ್ ಬೆಲೆ 57 ರೂಪಾಯಿ ಇತ್ತು 2014ರಲ್ಲಿ, ಇವತ್ತು 95 ರೂಪಾಯಿ. ಗ್ಯಾಸ್ ಬೆಲೆ 414 ರೂಪಾಯಿ ಇತ್ತು, ಇವತ್ತು 950 ರೂಪಾಯಿ. ಮಿಸ್ಟರ್ ನರೇಂದ್ರ ಮೋದಿಜಿ, ಬೆಲೆಯಲ್ಲಿ ಕಡಿಮೆ ಮಾಡಿದ್ರ ನೀವು?